ಕಡ್ಡಾಯವಾಗಿ ಮತದಾನ ಮಾಡಿ, ಅದು ನಮ್ಮ ನಿಮ್ಮೆಲ್ಲರ ಹಕ್ಕು. ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಫಿರೋಜ್ ಖಾನ್. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವತಿಯಿಂದ ಬೀದಿ ನಾಟಕದ ಮೂಲಕ ಮತದಾನ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ಅಭಿಯಾನದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಫಿರೋಜ್ ಖಾನ್ ಅವರು ಮಾತನಾಡಿದರು. ಮತದಾನ ಮಾಡಿ, ಅದು ನಮ್ಮ ನಿಮ್ಮೆಲ್ಲರ ಹಕ್ಕು ಅಂತ ಮತದಾರರಲ್ಲಿ ಮನವಿಯನ್ನು ಮಾಡಿದರು. ವಿಜಯನಗರ ಜಿಲ್ಲೆಯ ಜಿಲ್ಲಾಡಳಿತ, ಕೂಡ್ಲಿಗಿ ತಾಲೂಕು ಆಡಳಿತ ಹಾಗೂ ಕೂಡ್ಲಿಗಿ ಪಟ್ಟಣ ಪಂಚಾಯತ್ ಕಾರ್ಯಾಲಯ ನೇತೃತ್ವದಲ್ಲಿ ಮತದಾನ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಕೂಡ್ಲಿಗಿ ಪಟ್ಟಣದ 20 ವಾರ್ಡ್ಗಳಲ್ಲಿನ ಮತದಾರರ ಬಂಧುಗಳಿಗೆ ಹಾಗೂ ಸಾರ್ವಜನಿಕರಿಗೆ ಮತದಾನ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಮತದಾನ ಜಾಗೃತಿ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. 2024ರ ಲೋಕಸಭಾ ಚುನಾವಣೆಯ ಕುರಿತು ಜನನಿ ಪುಷ್ಪಕಲಾ ಯುವಕರ ಸಂಘದಿಂದ ಬೀದಿ ನಾಟಕದ ಮೂಲಕ ಸಾರ್ವಜನಿಕರಿಗೆ ಮತದಾನದ ಮಹತ್ವ ಮತ್ತು ಮತದಾನದ ಜಾಗೃತಿ ಅಭಿಯಾನ ನಡೆಸಲಾಯಿತು. ಕಲಾ ತಂಡದ ಅಧ್ಯಕ್ಷ ಚಮನ್ ಸಾಹೇಬ್ ಹಾಗೂ ತಂಡದವರು ಹಾಡುಗಳ ಮೂಲಕ ಮತ್ತು ನಟನೆಗಳ ಮೂಲಕ ಮತದಾನದ ಜಾಗೃತಿಯನ್ನು ಮೂಡಿಸಿದರು. ಪಟ್ಟಣದ ಡಾಕ್ಟರ್ BR Ambedkar ನಗರ ಹಾಗೂ ಮದಕರಿ ವೃತ್ತದಲ್ಲಿ ನಾಟಕದ ಮೂಲಕ ಮತದಾನ ಜಾಗೃತಿ ಮೂಡಿಸಲಾಯಿತು. ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಫಿರೋಜ್ ಖಾನ್ ಮಾತನಾಡಿದರು. ನಿಮ್ಮ ಮತ ನಿಮ್ಮ ಹಕ್ಕು ಎಂಬುದನ್ನು ಎಲ್ಲರೂ ಕೂಡ ಮನಗಾಣಬೇಕಾಗಿದ್ದು, ಅದನ್ನು ಮತದಾರರೆಲ್ಲರೂ ಕೂಡ ಚಲಾಯಿಸಬೇಕು ಅಂತ ಹೇಳಿದರು. ಮತದಾರರು ಕಡ್ಡಾಯವಾಗಿ ಮಾಡಿ ಪಟ್ಟಣದ ಎಲ್ಲ ಬೂತ್ಗಳಲ್ಲಿ 100% ಮತದಾನ ಆಗಬೇಕಾಗಿದೆ. ಚುನಾವಣೆ ಪ್ರಜಾಪ್ರಭುತ್ವದ ಹಬ್ಬವಾಗಿದೆ. ಮತದಾರರೆಲ್ಲರೂ ಕೂಡ ಭಾಗವಹಿಸಿದಾಗ ಮಾತ್ರ ಚುನಾವಣೆ ಹಬ್ಬ ಯಶಸ್ವಿಯಾಗಲು ಸಾಧ್ಯ ಅಂತ ಹೇಳಿದರು. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ಮತದಾನ ಮತದಾನ ಮಾಡಲೇಬೇಕು ಮತದಾನ, ಮತದಾನ ಮತದಾನ ಮಾಡಲೇಬೇಕು ಮತದಾನ. ಗಂಡಕ್ಕೂ ಹೆಂಡಕ್ಕೂ ಮಾರಿಕೊಳ್ಳಬೇಡಿ ಅಮೂಲ್ಯವಾದ ಮತದಾನ. ಗಂಡಕ್ಕೂ ಹೆಂಡಕ್ಕೂ ಮಾರಿಕೊಳ್ಳಬೇಡಿ ಅಮೂಲ್ಯವಾದ ಮತದಾನ.
ಬಡವನಿಗೂ ಶ್ರೀಮಂತನಿಗೂ ಒಂದೇ ಒಂದು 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 ಮತದಾನ.
ಹಾಳು ಮಾಡಬೇಡಿ ಮತದಾನ, ನಿಮ್ಮ ಅಮೂಲ್ಯವಾದ ಮತದಾನ.
ಹಾಳು ಮಾಡಬೇಡಿ ಮತದಾನ, ನಿಮ್ಮ ಅಮೂಲ್ಯವಾದ ಮತದಾನ.
18 ವರ್ಷ ತುಂಬಿದ ಎಲ್ಲ ಮಾಡಲೇಬೇಕು ಮತದಾನ.
18 ವರ್ಷ ತುಂಬಿದ ಎಲ್ಲರೂ ಮಾಡಲೇಬೇಕು ಮತದಾನ. ಮತದಾನ ಮತದಾನ ಮಾಡಲೇಬೇಕು ಮತದಾನ. ಮತದಾನ ಮತದಾನ ಮಾಡಲೇಬೇಕು ಮತದಾನ. ಗಂಡಕ್ಕೂ ಹೆಂಡಕ್ಕೂ ಮಾಡಿಕೊಳ್ಳಬೇಡಿ ಅಮೂಲ್ಯವಾದ ಮತದಾನ. 18 ವರ್ಷ ತುಂಬಿದ ಎಲ್ಲರೂ ಮಾಡಲೇಬೇಕು ಮತದಾನ, ಮಾಡಲೇಬೇಕು ಮತದಾನ, ಮಾಡಲೇಬೇಕು ಮತದಾನ, ಮಾಡಲೇಬೇಕು ಮತದಾನ, ಮಾಡಲೇಬೇಕು ಮತದಾನ.
ಮಹಾಜನಗಳೇ, ಇಲ್ಲಿಯವರೆಗೆ ಅಂಬೇಡ್ಕರ್ ಎಂದೊಡನೆ ಅನ್ಯಾಯ ಓಡುವುದು,
ಅಂಬೇಡ್ಕರಂದೊಡನೆ ಅನ್ಯಾಯ ಓಡುವುದು,
ಅವರ ನುಡಿ ಮುತ್ತುಗಳು ನಮಗೆ ಶಕ್ತಿ ತುಂಬುವುದು,
ಅವರ ನುಡಿ ಮುತ್ತುಗಳು ನಮಗೆ ಶಕ್ತಿ ತುಂಬುವುದು.
ಮಾನವ ಬಂಧನವ ಬಿಡಿಸಿದಂತ ಭಾರತದ ಭಾಗ್ಯವಿಧಾತ, ಬಂಧನವ ಬಿಡಿಸಿದಂತ ಭಾರತದ ಭಾಗ್ಯವಿಧಾತ, ಅವರೇ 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 ನಮ್ಮ ಬಾಬಾ ಸಾಹೇಬರು.
ಜನಮನಗಳ ಗೆದ್ದ ಮಹಾನಾಯಕರು, ನಮ್ಮ ಜನಮನಗಳ ಗೆದ್ದ ಮಹಾನಾಯಕರು.
ಅವರ ಹಾದಿಯಲ್ಲಿ ನಾವೆಲ್ಲರೂ ಮುನ್ನುಗ್ಗೋಣ,
ಅವರ ಹಾದಿಯಲ್ಲಿ ನಾವೆಲ್ಲರೂ ಮುನ್ನುಗ್ಗೋಣ.
ಅಸಮಾನತೆ ಬೆಂಕಿಯನ್ನು ಅಳಿಸಿ ಮುಂದೆ ಸಾಗೋಣ,
ಅಸಮಾನದ ಬೆಂಕಿಯನ್ನು ಅಳಿಸಿ ಮುಂದೆ ಸಾಗೋಣ.
ಸಂಕೋಲೆಯ ಸರಪಳಿಯ ಕಿತ್ತು ಬೀಸಾಡೋಣ, ಸಂಕೋಲೆಯ ಸರಪಳಿಯ ಕಿತ್ತು ಬೀಸಾಡೋಣ. ಹೇಳಿ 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 ಎದ್ದೇಳಿ,
ಹೇಳಿ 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 ಎದ್ದೇಳಿ.
ಜಾತಿ ಬಿಡಿ ಮತ ಬಿಡಿ ಮಾನವತೆಗೆ ಜೀವ ಕೊಡಿ,
ಜಾತಿ ಬಿಡಿ ಮತ ಬಿಡಿ ಮಾನವತೆಗೆ ಜೀವ ಕೊಡಿ.
ಜಾತಿ ಬಿಡಿ ಮತ ಬಿಡಿ ಮಾನವತೆಗೆ ಜೀವ ಕೊಡಿ,
ಜಾತಿ ಬಿಡಿ ಮತ ಬಿಡಿ ಮಾನವತೆಗೆ ಜೀವ ಕೊಡಿ, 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 ಮಾನವತೆಗೆ ಜೀವ ಕೊಡಿ.
ನೋಡು ಬಾ ಇಲ್ಲಿ ನೋಡು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಇನ್ನೊಂದು ಮಾತು ಹೇಳಿದ್ದಾರೆ.
ಅಣ್ಣ.
ಈ ಕಡೆ ಸರ್ಕಾರ ಇಲ್ಲಿ ಹೇಳ್ತೀನಿ, ನಮ್ಮ ಮತದಾನದದು ನಮ್ಮ ಮನೆ ಮಗಳಿದ್ದಂಗೆ.
ಏನಂತ? ಹೌದೌದಣ್ಣ.
ನಮ್ಮ ಮತದಾನ ಮನೆ ಮಗಳಿದ್ದಂಗೆ.
ಹೌದು.
ನಾವೇನಾದ್ರು ಮತದಾನ ಮಾಡ್ಕೊಂಡಂದ್ರೆ ನಮ್ಮ ಮನೆ ಮಗಳನ್ನ ಮಾರ್ಕೊಂಡಂಗೆ ಅಂತ ಹೇಳ್ತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
ಇಲ್ಲ ಅಣ್ಣ.
ನಮಗೋಸ್ಕರ ನಿಮ್ಗೋಸ್ಕರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಷ್ಟು ಕಷ್ಟಪಟ್ಟಿದ್ರು ಗೊತ್ತಲ್ಲಿ.
ಹೌದಣ್ಣ, ಹೌದು.
ಅವಾಗಿನ ಕಾಲದಲ್ಲಿ ರಾಜರು ಮಹಾರಾಜರು ಇದ್ದಂತವರು ಭೂಮಿ ಉಳ್ಳವರು ಮಾತ್ರ ಓಟ್ ಹಾಕ್ಬೇಕಾಯ್ತು, ದೇಶ ಆಳ್ಬೇಕಾಯ್ತು.
ಹೌದಣ್ಣ.
ಇದನ್ನೆಲ್ಲ ಮನಗಂಡ್ಬಿಟ್ರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನ್ ಮಾಡಿದ್ರು ಗೊತ್ತಾ? ಎಲ್ಲ ಕಟ್ಟ ಕಡೆ ವ್ಯಕ್ತಿ ಕೂಡ 18 ವರ್ಷ ತುಂಬಿದ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು ಎಲ್ಲರೂ ಮತದಾನ ಮಾಡ್ಬೇಕಂತ ಹೇಳ್ಬಿಟ್ಟು ಹೋರಾಡಿದ್ರು. ಒಂದನೇ ದುಂಡು ಮೇಜಿನ ಸಮ್ಮೇಳನ, ಎರಡನೇ ದುಂಡು ಮೇಜಿನ ಸಮ್ಮೇಳನ, ಅಲ್ಲಿ ಪ್ರತಿಫಲಕಾರಿಯಾಗಿಲ್ಲ. ಮೂರನೇ ದುಂಡು ಮೇಜಿನ ಸಮ್ಮೇಳನದಲ್ಲಿ ಏನಪ್ಪಾ ಹೋರಾಡ್ಬಿಟ್ಟು ಈ ಪ್ರತಿಫಲನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಫಲನ ನಮ್ಗೆ ಮತದಾನ. ಹಂಗಾಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತದಾನವನ್ನ ನಾವು ಯಾವುದೇ ರೀತಿಯಿಂದ ಮಿಸ್ ಮಾಡಬಾರ್ದು, ಮಾಡಬಾರ್ದು.
ಆಯ್ತಣ್ಣ. ಅಣ್ಣ, ನಿಮ್ ಮಾತಿಂದ ನನಗೆ ಬುದ್ಧಿ ಬಂದ.
ಗೋವಿಂದಣ್ಣ, ನಾವು ಈ ಏರಿಯಾ ತಪ್ಪದಂಗೆ ಅಂಬೇಡ್ಕರ್ ಕೊಟ್ಟಂತ ಮತದಾನವನ್ನ ನಾವು ತಪ್ಪದೆ ಮಾಡಲೇಬೇಕಲ್ಲೇ ಎಂತ ಸುಖ.
ಬಿಡು.
ಹಾ ಸರ್, ಹೇಳಿ ಸರ್.
ಈಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ನಿಮ್ಮೆಲ್ಲರಿಗೂ ಇಡೀ ನಮ್ಮ ಭಾರತ ದೇಶದ ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಅಂಬೇಡ್ಕರ್ ಅವರು ಯಾವ ರೀತಿ ಮಾರ್ಗದರ್ಶನ ಮಾಡೋದ್ರ ಬಗ್ಗೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಹಾಡು ಹೇಳ್ತೇವೆ. ದಯವಿಟ್ಟು ಮಕ್ಕಳಾರು ಗಲಾಟೆ ಮಾಡಬಾರ್ದು. ನಮಗೆ ಮೈಕು ಪ್ರಾಬ್ಲಮ್ ಆಗಿ ಮೈಕ್ ಸುಟ್ಟಿದೆ, ಹಂಗಾಗಿ ನಾವು ಇಷ್ಟು ಪ್ರಾಬ್ಲಮ್ ಆಗ್ತದೆ. ಮೈಕ್ ಇದ್ದಿದ್ರೆ ನಮಗೇನು ತೊಂದರೆ ಆಗ್ತಿದ್ದಿಲ್ಲ, ನಿಮಗೂ ಕೂಡ ಗಲಾಟೆ ಮಾಡಿದ್ರೆ ನಡೀತಿತ್ತು. ದಯವಿಟ್ಟು ಶಾಂತ ರೀತಿಯಿಂದ ಈ ಒಂದು ಹಾಡನ್ನು ಕೇಳ್ಬೇಕಂತ ಹೇಳಿ ಕೇಳ್ಕೊಳ್ತೇವೆ. ಸಮಾನತೆಯ ಸರದಾರ, ಮಾನವತೆಯ ಹರಿಕಾರ, ಸಂವಿಧಾನ ಶಿಲ್ಪಿ ನಮ್ಮ ಅಂಬೇಡ್ಕರ.
ಅಂಬೇಡ್ಕರ.
ಸಮಾನತೆಯ
ಸಮಾನತೆಯ ಸಾರಿದರು, ಮಾನವತೆಯ ಬಿತ್ತಿದರು.
ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಅಣಿ ಮಾಡಿದರು.
ಶಿಕ್ಷಣ ಸಂಘಟನೆ ಹೋರಾಟಕ್ಕೆ ಹಣಿ ಮಾಡಿದರು.
ಅವರೇ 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 ನಮ್ಮ ಬಾಬಾ ಸಾಹೇಬರು.
ಹೇಪೆ ಬಾ ಒಂದ್ ಸ್ವಲ್ಪ. ಬರ್ಲೆ, ವಿಡಿಯೋ ಮಾಡ, ನಿಂದಲ್ಲ ಬಾಯಿ.
ಜನಮನಗಳ ಗೆದ್ದ ಮಹಾನಾಯಕರು, ನಮ್ಮ ಜನಮನಗಳ ಗೆದ್ದ ಮಹಾನಾಯಕರು.
ಬರ್ಲೆ. ಇದು ರಾಘಣ್ಣಂದು ಫೋನ್ ಮಾಡು.
ಜಾತಿ ಧರ್ಮದ ಗೋಡೆ ಒದ್ದು ಕೆಡವಿದವರು.
ಜಾತಿ ಧರ್ಮದ ಗೋಡೆ ಒದ್ದು ಕೆಡವಿದವರು.
ಅನ್ಯಾಯವ ಮೆಟ್ಟಿ ನಿಂತು ನ್ಯಾಯ ಎತ್ತಿ ಹಿಡಿದವರು.
ಅನ್ಯಾಯವ ಮೆಟ್ಟಿ ನಿಂತು ನ್ಯಾಯ ಎತ್ತಿ ಹಿಡಿದವರು.
ಬೆಳಕಿಲ್ಲದ ಗುಡಿಸಲಲ್ಲಿ ದೀಪವನ್ನು ಇಟ್ಟವರು. ಬೆಳಕಿಲ್ಲದ ಗುಡಿಸಲಲ್ಲಿ ದೀಪವನ್ನು ಇಟ್ಟವರು. ಅವರೇ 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 ನಮ್ಮ ಬಾಬಾ ಸಾಹೇಬರು.
ಜನಮನಗಳ ಗೆದ್ದ ಮಹಾನಾಯಕರು, ನಮ್ಮ ಜನಮನಗಳ ಗೆದ್ದ ಮಹಾನಾಯಕರು.
ಭವ್ಯ ಭಾರತಕ್ಕೊಂದು ಸಂವಿಧಾನ ಬರೆದವರು.
ಭವ್ಯ ಭಾರತಕ್ಕೊಂದು ಸಂವಿಧಾನ ಬರೆದವರು.
ಪ್ರಜೆಗಳೇ ಪ್ರಭುಗಳೆಂದು ನಮಗೆ ತಿಳಿಸಿಕೊಟ್ಟ.
ಕೂಡಲಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ 20 ವಾರ್ಡ್ಗಳ ಸಮಸ್ತ ಮತದಾರರಲ್ಲಿ ಶ್ರೀ ಫಿರೋಜ್ ಖಾನ್, ಮುಖ್ಯಾಧಿಕಾರಿ, ಪಟ್ಟಣ ಪಂಚಾಯಿತಿ ಕೂಡ್ಲಿಗಿ ಆದ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಟ್ಟು 26 ಮತಗಟ್ಟೆಗಳು ಸ್ಥಾಪಿಸಿದ್ದು, ಸದರಿ 26 ಮತಗಟ್ಟೆಗಳಲ್ಲಿ ತಮಗೆ ಸೂಚಿಸಿದ ಮತಗಟ್ಟೆಗಳಲ್ಲಿ ತಮ್ಮ ಮತದಾನವನ್ನು 100% ಮಾಡಿ ನಮ್ಮ ಪಟ್ಟಣದ ಹಾಗೂ ನಮ್ಮ ತಾಲೂಕಿನ ಹಾಗೂ ನಮ್ಮ ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಲು ಕೋರುತ್ತೇನೆ. ಹಾಗೂ ಎಲ್ಲ ಮತದಾರರು ಯಾವುದೇ ಆಸೆ ಆಮಿಷಕ್ಕೆ ಹಾಗೂ ಒಳಗಾಗದೆ ಹಾಗೂ ನಿರ್ಭಯವಾಗಿ ತಮ್ಮ ತಮ್ಮ ಮತಗಟ್ಟೆಯಲ್ಲಿ ಸೂಚಿಸಿದ ಸ್ಥಳಗಳಲ್ಲಿ ಮತದಾನವನ್ನು ಮಾಡಿ ಭಾರತ ಸರ್ಕಾರದ ಆದ್ಯ ಕರ್ತವ್ಯಗಳನ್ನು ಹಾಗೂ ನಾಗರಿಕರ ಕರ್ತವ್ಯವನ್ನು ನಿರ್ವಹಿಸಲು ಕೋರುತ್ತೇನೆ.